ನೀವಿದೇನ್ ಜಾಗ ನೋಡ್ತಾ ಇದ್ದೀರಾ, ನಮ್ಮ ಹಿರಿಯೂರಿನ ಗಾಂಧಿ ಸರ್ಕಲ್ ಇದು. ಏನಕ್ಕೆ ಇಷ್ಟು ಜನ ಕಾಯ್ತಿದಾರೆ ಅಂದ್ರೆ ಬೆಂಗಳೂರು ಹೋಗ್ಬೇಕಂತ. ಮಂಡೇ ಮಾರ್ನಿಂಗ್ ಯೂಶಲಿ ಕ್ರೌಡ್ ಇರುತ್ತೆ. ಡಿಪೋ ಇಂದ 4:45 ಬಸ್ ಬರಬೇಕಿತ್ತು, ಬಟ್ ಲೇಟಾಗಿ ಬಂತು ನೋಡಿ. ಲೇಟಾಗಿ ಬಂದ್ರೆ ಬಸ್ ಅಬ್ಸರ್ವ್ ಮಾಡಿ, ಒಳಗೆ ಫುಲ್ ಪ್ಯಾಸೆಂಜರ್ ಇದ್ದಾರೆ. ಇವರು ಮುಂಚೆನೆ ಕಂಡಕ್ಟರ್ ಆಲ್ರೆಡಿ ಡೀಲಿಂಗ್ ಮಾಡ್ಕೊಂಡು ಹುಳ್ಯಾರ್ ರೋಡಲ್ಲಿ ಸೀಟ್ ಹತ್ತಿಸ್ಕೊಂಡಿದ್ದಾನೆ. ಫುಲ್ ಇದೆ ಗಾಡಿ, ಸ್ಟ್ಯಾಂಡಿಂಗ್ ಮಾತ್ರ ಈಗ ಹತ್ಕೊಳ್ಬೇಕು ಈಗ ಬಂದಿರೋರು ಮಾತ್ರ. ನಾನು ಹಿರಿಯೂರಿನ MLA D Sudhakar ಹಾಗೂ ಇವರ ಮೇಲಧಿಕಾರಿ ಯಾರಿದ್ದಾರೆ ಅವ್ರಿಗೆ ಕೇಳೋದಷ್ಟು, ಇವರಿಗೆ ಮುಂಚೆನೆ ಸೀಟ್ ಹಾಕೊಂಡ್ ಬರಕ್ಕೆ ಅಧಿಕಾರ ಯಾರು ಕೊಟ್ರು? ಮೋಸ್ಟ್ಲಿ ಕಮಿಷನ್ ಇಸ್ಕೊಂಡು ಹಾಕೊಂಡ್ ಬರ್ತಿದಾರೆ ಅನ್ಸುತ್ತೆ ನನಗೇನೋ. ಒಂದ್ 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೆ ಯಾರು ಬೇಕಂದ್ರೆ ನಿಲ್ಸಿ ಹಾಕೊಂತಾರೆ. ಅದು ಸುಮಾರು ಒಂದ್ 50 ಸೀಟ್ ಇರ್ತವೆ, ಒಂದ್ 50 ಜನ ಬಂದು ಕುತ್ಕೊಂಡಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನಾವು 4 ಗಂಟೆಯಿಂದ ಕಾಯ್ತಾ ಇದೀವಿ. ಈ ನನ್ನ ಮಕ್ಳು ಈ ತರ ಮಾಡಿದ್ರೆ ಹೆಂಗೆ? ಇವ್ನು ನೋಡಿ ಅಲ್ಲಿ ನಿಲ್ಸಿ ಹೇಳಿದ್ರೆ ನಮಗೆ ಗೊತ್ತಿಲ್ಲ ಅದು, ನೀವು ಇನ್ನೊಂದು ಬಸ್ ಬರುತ್ತೆ ಅಂತಾನೆ. ಯಾವುದೇ ಬಸ್ ಇಲ್ಲ, ಒಂದೇ ಬಸ್ ಇರೋದು ಬೆಳಿಗ್ಗೆ, ಅದು 4:45ಗೆ, 4:30ಗೆ ಬರ್ತಾನೆ ಬೇರೆ ಟೈಮಲ್ಲಿ. ಇವತ್ತು ನೋಡಿ 5:15ಗೆ ಬಂದ ಇವ್ರಿಗೆಲ್ಲ ಸೀಟ್ ಹಾಕೊಂಡ್ ಬರೋಷ್ಟೊತ್ತಿಗೆ. ಇವ್ನಿಗೆ ಎಷ್ಟು ದಿಮಾಕಿದೆ ನೋಡಿ, ಗಾಡಿ ಹಿಂಗೆ ಟಿವಿ ಸರ್ಕಲ್ ಮೇಲೆ ತಗೊಂಡೋಗ್ತಿದ್ದಾನೆ, ಬಸ್ ಸ್ಟ್ಯಾಂಡ್ ಕಡೆ ಹೋಗೇ ಇಲ್ಲ. ಸೀಟ್ ಫುಲ್ ಆಗಿದ್ಯಾ, ಬಸ್ ಸ್ಟ್ಯಾಂಡ್ ಅಲ್ಲಿ ಜನಕ್ಕೆ ತೋರ್ಸೋಬೇಕು ಗಾಡಿ ಫುಲ್ ಆಗಿದೆ ಹೋಗ್ತಾ ಇದೀನಿ ಅಂತ. ಅಲ್ಲಿ ಡಿಪೋ ಇಂದ ಬಸ್ ಬರುತ್ತಂತ ಕಾಯ್ಕೊಂಡು ನಿಂತಿರ್ತಾರೆ ಒಂದ್ ಗಂಟೆಯಿಂದ. ಈ ನನ್ನ ಮಕ್ಳು ಮಾಡೋದಕ್ಕೆ ಈ ನನ್ನ ಮಕ್ಳ ಮೇಲೆ ಪಕ್ಕ ಆಕ್ಷನ್ ತಗೊಂಡ್ಲೇಬೇಕು. ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮುಂದಿನ ವಾರ ನಾನು ಬಂದಾಗ ಲೆಟರ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ. ನೋಡಿ ಇವನಿಗೆ ಎಷ್ಟು ದಿಮಾಗು ಈ ಬಸ್ನವನಿಗೆ, ಅಲ್ಲಿ ಇನ್ನೂ ಹತ್ತೇ ಇಲ್ಲ, ಮೂವ್ ಮಾಡ್ತಿದ್ದಾನೆ ನೋಡಿ. ಇವ್ರ ಹಿಂದೆ ಹಿಂದೆ ಹೋಗ್ಬೇಕು, ಇವ್ರ ಅಪ್ಪನ ಬಸ್ ಏನನ, ಗೌರ್ಮೆಂಟ್ ಬಸ್ ಇದು.